ಇವತ್ತು ನಮ್ಮ ಮನೆಯಲ್ಲಿ ಊಟ ಎಲ್ಲಿ ಆಗುತ್ತದೆ? ಉತ್ತರ ಮೌನ ಅಂದ್ರೆ ಏನರ್ಥ? ಎಲ್ಲಿ ಮಾಡಬೇಕೋ ಅಲ್ಲಿ ಮಾಡುವುದಿಲ್ಲ ಅಂತ ಅರ್ಥ. ಎಲ್ಲಿ ಆಗ್ತದೆ ಇವತ್ತು ಊಟ? ಟಿ ವಿಯ ಮುಂದೆ, ಮೊಬೈಲ್ನ ಜೊತೆಯಲ್ಲಿ. ಭೋಜನ ಅಂದರೆ ಎಂಥದ್ದು? ಯಾರ ಪ್ರಶ್ನೆ ಕೇಳಿದ್ದೇವಾ? ಭೋಜನ ಅಂದ್ರೇನು? ಭೋಜನ ಅಂದರೆ ಒಂದು ಯಜ್ಞ. ಯಜ್ಞವನ್ನು ಯಾರಾದರೂ ಟಿ ವಿಯ ಮುಂದೆ ಮಾಡ್ತಾರ? ಭೋಜನ ಒಂದು ಯಜ್ಞ. ಯಾಕಂದರೆ ಅಲ್ಲಿ ಮಾಡಿದಂಥ ವಸ್ತುಗಳುಂಟಲ್ಲ, ತಯಾರು ಮಾಡುವ ತಾಯಿ, ಅಕ್ಕ ಯಾರೇ ಇರಲಿ, ಅವರು ಊಟಕ್ಕೆ ಅದು ಸಾರಿಗೆ ಉಪ್ಪು, ಹುಳಿ, ಮೆಣಸು, ಬೆಲ್ಲ ಎಲ್ಲ ಹಾಕುವಾಗ ಬರೇ ಅದನ್ನು ಹೀಗೆ ಬಿಸಾಡುವುದಲ್ಲ, ಮನೆ ಮಂದಿಗೆ ಊಟ ರುಚಿಯಾಗಬೇಕು ಅಂತ ಭಾವನೆಯಿಂದ ಮಾತಾಡ್ತಾರಲ್ಲ, ಅದಕ್ಕೋಸ್ಕರ ಅದು ಯಜ್ಞ. ಆ ಯಜ್ಞ ಮಾಡುವಾಗ ಟಿ ವಿಯ ಮುಂದೆ ಮಾಡಬಾರದು. ಅದಕ್ಕೆ ಜಾಗ ಮತ್ತು ಸಮಯ, ಅದನ್ನು ಸಹ ಎಲ್ಲರೂ ಒಟ್ಟಿಗೆ ಮಾಡುವ ಕ್ರಮ ಉಂಟಾ? ಪುರುಸೊತ್ತಿಲ್ಲ. ಅವರವರ ಸಮಯಕ್ಕೆ. ಕೆಲವು ಮಕ್ಕಳಿಗೆ ಎಂಟು ಗಂಟೆಗೆ ಶಾಲೆ, ಕೆಲವು ಮಕ್ಕಳಿಗೆ ಒಂಬತ್ತು ಗಂಟೆಗೆ, ಕೆಲವರಿಗೆ ಆಫೀಸ್ ಡ್ಯೂಟಿ ಹತ್ತು ಗಂಟೆಗೆ, ಎಲ್ಲ. ಅದು ಎರಡನೇದು. ಭಜನ್ ಒಟ್ಟಿಗೆ, ಭೋಜನ್ ಒಟ್ಟಿಗೆ. ಮನೆ ಮಂದಿಯೆಲ್ಲ ಚರ್ಚೆ ಮಾಡಿ ಈ ಭಜನ್ ಭೋಜನ್ ಒಟ್ಟಿಗೆ ಮಾಡಬಹುದಾ? ವಾರದಲ್ಲಿ ಒಂದು ದಿವಸ. ಅದರಿಂದ ಚೆನ್ನಾಗಾಯಿತು ಅಂತ ಕಂಡು ಕೆಲವು ಮನೆಯಲ್ಲಿ ನಿತ್ಯ ಶುರು ಮಾಡಿದರೆ ಸಂತೋಷ. ಆದರೆ ಕೊನೆ ಪಕ್ಷ ವಾರದಲ್ಲಿ ಒಂದು ದಿವಸ ಆದರೂ ಈ ಭಜನ್ ಭೋಜನ್ ಮಾಡಬಹುದೇ? ನನ್ನ ಮನೆಯಲ್ಲಿ ಮಾಡಿದ ನಂತರ ಇನ್ನೊಂದು ಮನೆಯಲ್ಲಿ ಮಾಡಿಸಬಹುದೇ? ಸಂವಾದದ ರೂಪದಲ್ಲಿ, ಆತ್ಮೀಯತೆಯಿಂದ, ಸೂಚನೆ ಕೊಟ್ಟಲ್ಲ. ಮೂರನೆಯದ್ದು ಭಾಷಾ. ನಮ್ಮ ಮನೆಯಲ್ಲಿ ಯಾವ ಭಾಷೆಯಲ್ಲಿ ಮಾತಾಡ್ತೇವೆ ನಾವು? ನಮ್ಮ ಮಕ್ಕಳನ್ನು ಯಾವ ಶಾಲೆಗೆ ಕಳಿಸ್ತೀವಿ ಅಂತ ಕೇಳೋ ಧೈರ್ಯ ಮರೆತೋಗಿದೆ, ಈಗ ಬಿಟ್ಟು ಬಿಟ್ಟಿದ್ದೇವೆ ನಾವು. ನಮ್ಮ ಮನೆಯಲ್ಲಿ ಯಾವ ಭಾಷೆಯಲ್ಲಿ ಮಾತಾಡ್ತೇವೆ? ಮಾತೃಭಾಷೆಯಲ್ಲಿ ಮಾತಾಡ್ತೇವ? ಏನು ಮಾತಾಡ್ತೇವೆ ಅಂತ ಹೇಳಿದ ಕೂಡಲೇ ಒಂದು ಪ್ರಶ್ನೆ ಬರ್ತದೆ. ನಮ್ಮ ಮನೆಗೆ ಯಾರೋ ಹೆಣ್ಣು ಮಕ್ಕಳು ಬರ್ತಾರೆ, ಬಂದ ಕೂಡಲೇ ನಮ್ಮ ಮಕ್ಕಳು ಅವರನ್ನು ಏನು ಅಂತ ಕರೀತಾರೆ? ಯಾವ ಕನ್ನಡ ಅದು?
ಮನೆಯಲ್ಲಿ ಮಾತನಾಡುವ ಭಾಷೆ ಕನ್ನಡ. ಮನೆಗೆ ಬರುವ ಹೆಣ್ಣು ಮಗಳು ಆಂಟಿ, ಮನೆಗೆ ಬರುವ ಗಂಡಸರು ಅಂಕಲ್, ಮನೆಯ ಅಪ್ಪ ಡೆಡ್, ಅಮ್ಮ ಮಾಮ್. ಇದು ಯಾವುದು ಭಾಷೆ ಅಲ್ಲ. ಭಾಷೆ ಅಂದರೆ ಭಾರತೀಯ ಭಾಷೆಗೆ ಅದರದ್ದೇ ಒಂದು ವಿಶೇಷತೆ ಉಂಟು. ಗೊತ್ತಿಲ್ಲ ನಮಗೆ, ನಮಗೆ ಹೇಳಲೂ ಇಲ್ಲ ಯಾರು, ಇದೇ ಕಷ್ಟ. ಭಾರತೀಯ ಭಾಷೆ ಅಂದರೆ ಒಂದು ವಿಕಾಸವಾದ ಅಂತ ನಾವೆಲ್ಲ ಶಾಲೆಗೆ ಹೋಗುವಾಗ ನಮಗೆ ಕಲಿಸ್ತಾ ಇದ್ರು, ನೀವು ಕೇಳಿರ್ಬೋದು. ಡಾರ್ವಿನ್ಸ್ ಥಿಯರಿ ಆಫ್ ಇವಲ್ಯೂಷನ್ ಕೇಳಿದ್ದೀರಾ? ಡಾರ್ವಿನನ ವಿಕಾಸವಾದ, ಇದು ನಮಗೆ ಪಾಠ ಮಾಡ್ತಾ ಇದ್ದದ್ದು. ಇದು ಯಾವುದು ವಿಕಾಸ ಅಲ್ವೇ ಅಲ್ಲ. ಅವನ ವಿಕಾಸವಾದದ ಮೊದಲ ವಾಕ್ಯ ಯಾವುದಂದರೆ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್, ಬದುಕಬೇಕಾದ್ರೆ ಹೋರಾಟ ಮಾಡಬೇಕು, ಸಂಘರ್ಷ. ನಮ್ಮ ದೇಶ ಅಲ್ವೇ ಅಲ್ಲ, ನಮ್ಮಲ್ಲಿ ಸಂಘರ್ಷವೇ ಇಲ್ಲ. ನಮ್ಮಲ್ಲಿ ಆಗಾಗ ಹೇಳೋದು ಒಂದೇ, ಓಂ ಶಾಂತಿ ಶಾಂತಿ ಶಾಂತಿ. ಸಂಘರ್ಷ ಎಲ್ಲಿಂಟು? ಭಾರತೀಯ ಸಂಸ್ಕೃತಿಯಲ್ಲಿ ಸಂಘರ್ಷ ಅಲ್ಲ, ಹೊಂದಾಣಿಕೆ, ಶಾಂತಿ. ಸಂಘರ್ಷದ ನೆಕ್ಸ್ಟ್ ರಿಸಲ್ಟ್ ಎಂಥದ್ದು? ಸರ್ವೈವಲ್ ಆಫ್ the fittest, ತಾಕತ್ತಿದ್ದವ ಬದುಕುವುದು. ತಾಕತ್ತಿದ್ದವ ಬದುಕುದಲ್ಲ, ಎಲ್ಲರೂ ಬದುಕಬೇಕಲ್ಲ, ಅದು ವಿಕಾಸ. ನಿಜವಾದ ವಿಕಾಸ ಅರ್ಥ ಆಗಬೇಕಾದ್ರೆ ನಮ್ಮ ಭಾಷೆ ಸಾಕು. ಸ್ವಲ್ಪ ಭಾಷೆ ಕಡೆ ಗಮನ ಕೊಡಿ. ಇಡೀ ನಮ್ಮ ದೇಶದ ಎಲ್ಲ ಭಾಷೆಗಳು ಹಾಗೆ. ಭಾಷೆಯಲ್ಲಿ, ನಮ್ಮ ಭಾಷೆಯಲ್ಲಿ ಮೊದಲ ಅಕ್ಷರ ಯಾವುದು ಹೇಳಿ? ಆ. ಎರಡನೇ ಅಕ್ಷರ ಆ. ಇದನ್ನು ಹೇಳಲಿಕ್ಕೆ ಯಾರ ಸಹಕಾರವೂ ಬೇಡ, ಬರೇ ಗಂಟ್ಲು ಸಾಕು. ಅ ಆ. ಇಂಗ್ಲೀಷ್ನಲ್ಲಿ ಆಗಲ್ಲ, ಮೊದಲಂತ ಹೇಳಬೇಕಾದ್ರೆ ಎ, ಎ ಅಂತ ಹೇಳಲಿಕ್ಕೂ ಗಂಟ್ಲು ಸಾಲದು, ಸ್ವಲ್ಪ ನಾಲಿಗೆಯೂ ಬೇಕಾಗುತ್ತದೆ. ಎರಡನೇ ಅಕ್ಷರ ಬಿ, ಬಿ ಅಂತ ಹೇಳಬೇಕಾದ್ರೆ ಗಂಟ್ಲಿನೊಟ್ಟಿಗೆ ತುಟಿಯೂ ಬೇಕು, ಸಂಬಂಧವೇ ಇಲ್ಲ. ನಮ್ಮಲ್ಲಿ ಸ್ವರಾಕ್ಷರಗಳನ್ನು ವ್ಯತ್ಯಾಸ ಮಾಡಿದ್ದಾರೆ. ಆಮೇಲೆ ಒಂದು ವ್ಯಂಜನಗಳು ಅಂತ ಬರ್ತದೆ. ಮೊದಲ ವ್ಯಂಜನಾಕ್ಷರ ಯಾವುದು? ಕ. ಕ ಅಂತ ಹೇಳಬೇಕಾದ್ರೆ ಗಂಟ್ಲು ಸಾಲದು, ನಾಲಿಗೆ ಬೇಕು. ನಾಲಿಗೆಯ ಬುಡ ಕ ಖ ಗ ಘ ङ ಅಷ್ಟು ಅಕ್ಷರಗಳು ಅಲ್ಲಿಂದಲೇ ಹೊರಡುವುದು, ಹೌದಲ್ವ? ಆಮೇಲಿನ ಅಕ್ಷರ ಯಾವುದು? ಚ ಅಂತ ಹೇಳಲಿಕ್ಕೆ ನಾಲಿಗೆಯ ಮಧ್ಯಭಾಗ, ಚ ಛ ಜ ಝ ಞ. ಮುಂದಿನ ಅಕ್ಷರಗಳು ಯಾವುದು? ಟ ಅಂತ ಹೇಳಲಿಕ್ಕೆ ನಾಲಿಗೆಯ ತುದಿ, ಟ ಠ ಡ ಢ ಣ. ಆಮೇಲಿನ ಅಕ್ಷರ ಯಾವುದು? ತ ಅಂತ ಹೇಳಲಿಕ್ಕೆ ಹಲ್ಲು, ತ ಥ ದ ಧ ನ. ಆಮೇಲಿನ ಅಕ್ಷರ ಯಾವುದು? ಪ ಅಂತ ಹೇಳಲಿಕ್ಕೆ ತುಟಿ. ಇಲ್ಲಿಂದ ಶುರುವಾಗಿ ನಿಧಾನಕ್ಕೆ ಇಲ್ಲಿವರೆಗೆ ಇದು ವಿಕಾಸ. ನಮ್ಮ ಭಾರತೀಯ ಭಾಷೆಯ ವೈಶಿಷ್ಟ್ಯವೇ ಅದು. ಅದ್ಭುತ ಭಾಷೆ. ಭಾರತದ ಎಲ್ಲ ಭಾಷೆಗಳು ಸಂಸ್ಕೃತ ಭಾಷೆಗಳು.
ಭಾಷೆಯಲ್ಲಿ ನಾವು ಆ ವರ್ಣಮಾಲೆಯಲ್ಲಿರುವಂಥ ಒಂದೊಂದನ್ನು ಅಕ್ಷರ ಅಂತ ಹೇಳ್ತೇವೆ. ಕ್ಷರ ಅಂದರೆ ನಾಶ ಇರುವುದು, ಅಕ್ಷರ ಅಂದರೆ ನಾಶ ಇಲ್ಲದಿದ್ದದ್ದು. ಆ ಅಕ್ಷರಗಳು ಹುಟ್ಟಿಕೊಂಡದ್ದು ಎಲ್ಲಿ ಕೇಳಿ ಗೊತ್ತುಂಟ? ಭಾರತದ ವರ್ಣಮಾಲೆಯ ಅಕ್ಷರಗಳು ಹುಟ್ಟಿಕೊಂಡದ್ದು ಎಲ್ಲಿಂದ ಯಾರಾದರೂ ಹೇಳಬಹುದಾ?